Of M T has played a crucial role in several protests, including the nameplate and Kaveri water protests. Apart from his business ventures and social work, Mister Mahesh Kumar is a sports enthusiast. He owns cricket team in the Kannada industry, such as the Raj Cup and the Ganga Warrior, which recently emerged as champions in the latest seasons. Furthermore, he has recently launched a new event named the Queen's Premier League, a women's cricket tournament for the Kannada entertainment industry, showcasing his commitment to promoting sports and empowering women in the field. Mister Mahesh Kumar's multi-faced personality, combining entrepreneurship, social activism, and sportsmanship, reflects his dedication to creating a positive impact in the society. Can we all give a round of applause to Mister Mahesh Kumar?
ಇಡೀ ಚಿತ್ರಸಂತೆ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ಈ ಥರ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೀರಾ. ಆ್ಯಂಡ್ ನಮ್ಮೆಲ್ಲ ಇಡೀ ಚಿತ್ರ ರಂಗಕ್ಕೆ ಒಂದು ಆತ್ಮವಿಶ್ವಾಸ ಕೊಟ್ಟಂಗೆ ಒಂದು ಪ್ರಶಸ್ತಿ ರೆಕಗ್ನೈಸ್ ಮಾಡಿ.
ಇದೊಂಥರ ಖುಷಿ ಆಗುತ್ತೆ, ಫಿಲ್ಮ್ ಫೇರ್ ಅವಾರ್ಡ್ ಅಲ್ಲಿ ಎಣ್ಣೆಗಳಿಗೂ ಒಂದು ಅವಕಾಶ ಸಿಗ್ತಾ ಇದೆ. ಸೊ ಜೋರಾದ ಚಪ್ಪಾಳೆ ಬರಲಿ. ಎಲ್ಲಾ ರೀತಿಯ ಆರ್ಗ್ಯಾನಿಕ್ ಎಣ್ಣೆ ಆಯಿಲ್ ಇಲ್ಲಿ ಲಾಂಚ್ ಆಗ್ತಾ ಇರುವಂತದ್ದು.
ಸಿನಿಮಾ ಮಾಡಿದಲ್ಲ ಇದು ಆ ಎಣ್ಣೆ. ನಿಜವಾದ ನಮ್ಮ ಆರೋಗ್ಯ ಕರೆಕ್ಟ್ ಆಗಿರ್ಬೇಕಾದ್ರೆ ಈ ಎಣ್ಣೆ ಬೇಕು ನಿಜವಾಗ್ಲೂ. ಅದಕ್ಕೆ ಈ ಎಣ್ಣೆಗೋಸ್ಕರ ಗುಡ್ ಫ್ಯಾಟ್ಸ್ ಅಂತ.
ಒಳ್ಳೇದಾಗ್ಲಿ ಸರ್, ನಿಮ್ಮ ಈ ಒಂದು ಆರ್ಗ್ಯಾನಿಕ್ ಫುಡ್ಗೆ, ಆರ್ಗ್ಯಾನಿಕ್ ಆಯಿಲ್ಸ್ಗೆ ಒಳ್ಳೆ ಬೆಂಬಲ ಸಿಗ್ಲಿ ಅಂತ ಕೂಡ ನಾನು ಕೇಳ್ಕೊಳ್ತೀನಿ. Thank you sir.
ನಮ್ಮದೇ ಇದು ಸ್ಟಾರ್ಟ್ ಆಗಿದೆ, ಇಲ್ಲಿಂದಲೇ ಆನ್ಲೈನ್ ಸ್ಟಾರ್ಟ್ ಆಗ್ತಾ ಇದೆ. ಮುಖ್ಯವಾಗಿ ಪ್ರಾರಂಭ ಮಾಡಿದ್ದು ಹೊಸಕೋಟೆಯಲ್ಲಿ ನಾನು. ಆ, ಇದನ್ನು ಗುಡ್ ಫ್ಯಾಟ್ಸ್ ಅಂತ ನೋಡಿ. ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು.
ಈ ಎಣ್ಣೆ ಸರ್, ಈ ಎಣ್ಣೆ ಹೆಂಗಸ್ರಿಗೆ, ಗಂಡಸ್ರಿಗಲ್ಲ ಸರ್ ಇದು.
ನೀವೊಂದು ಸೇವೆ ಅದಕ್ಕೂ ಓಕೆ ಸರ್. ಅದು ಸ್ಟೇಜ್ ಎಲ್ಲ ಆದ್ಮೇಲೆ ಬೇರೆ ಆದ್ಮೇಲೆ ಸರ್.
ಅಲ್ಲ, ನೀವು ನೈಂಟಿ ಬಿಟ್ಟಿದ್ರೆ ನೈಂಟಿ ಹೆಂಗಸ್ರು ಹಾಕೋ ನೈಂಟಿ ಬಿಟ್ಟಿದ್ರೆ ನೈಂಟಿ ಬಿಟ್ಟಿದ್ರೆ ಗೊತ್ತಾಯ್ತಲ್ಲ.
ಇಲ್ಲ ಸರ್, ಆ ತರ ಏನಲ್ಲ. ಸಿನಿಮಾದಲ್ಲಿ ಮಾಡ್ಬೇಕಾಗಿತ್ತು, ಸಿನಿಮಾದಲ್ಲಿ ಏನ್ ಆಕ್ಟ್ ಮಾಡ್ಬೇಕಾಗಿತ್ತು ಆಕ್ಟ್ ಮಾಡಿದೆ. ಇದು ನಿಜವಾಗಿ ಸಮಾಜದಲ್ಲಿ ಒಳ್ಳೆ ಸೇವೆ ಮಾಡ್ಬೇಕು. ಇವಾಗ ಇವತ್ತಿನ ದಿವಸ ಆರೋಗ್ಯ ಕೆಡ್ತಾ ಇರೋದು ಎಣ್ಣೆಯಿಂದ, ಎಲ್ಲ ರಿಫೈನ್ಡ್ ಆಯಿಲ್. ದಯವಿಟ್ಟು ನಮ್ಮದು ಗಾಣದ ಎಣ್ಣೆ, ನಮ್ಮ ದೇಶದ ಸಂಸ್ಕೃತಿಯನ್ನ ಉಳಿಸಿ ನಮ್ಮ ಎಣ್ಣೆಯನ್ನ ದಯವಿಟ್ಟು ಅಡುಗೆಯಲ್ಲಿ ಅದನ್ನ ಯೂಸ್ ಮಾಡಿ. ನಮ್ಮದೇ ಅಂತಲ್ಲ, ಗಾಣದ ಎಣ್ಣೆ ಎಲ್ಲದೂ ಯೂಸ್ ಮಾಡಿ ನೀವು. ಅದೊಂದು.
Thank you so much sir.
Tarun Sudhir sir, Kaatera Chitra.
ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. Best director award goes to Tarun Sudhir sir for Kaatera. Congratulation sir. ನಿಮ್ಗೆ ಚಪ್ಪಾಳೆ ಬರಲಿ ಸರ್ ಈ ಒಂದು ಮೂಮೆಂಟ್ಗೆ. ಅದ್ಭುತವಾದ ಚಿತ್ರವನ್ನು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಂತ ಮಹಾ ಡೈರೆಕ್ಟರ್ ಇವರು. Thank you sir, thank you so much.
ಹಾಗೂ ಈ ಒಂದು ವೇದಿಕೆಗೆ ಆ, ನಮ್ಮ ಚಿತ್ರಸಂತೆಯ ಸಾರಥಿಯಾಗಿರುವಂತಹ ಗಿರೀಶ್ ಗೌಡರ ವೇದಿಕೆ ಮೇಲೆ ಕರೀತಾ ಇದ್ದೀನಿ. ದಯವಿಟ್ಟು ವೇದಿಕೆ ಮೇಲೆ ಮಹನೀಯರೊಂದಿಗೆ ಇವರೊಂದಿಗೆ ಜಾಯ್ನ್ ಆಗಬೇಕು ಸರ್. ಗಿರೀಶ್ ಗೌಡ್ರು ಸರ್.
ಎಲ್ಲರಿಗೂ ನಮಸ್ಕಾರ. Rising star of Sandalwood S S Ravi Gowda.
Rising star of Sandalwood Mister Mister Ravi Gowda sir, heartly congratulation ನಿಮಗೆ. ಈ ಒಂದು ವೇದಿಕೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಈ ಅವಾರ್ಡ್ಗೆ ನಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದಗಳು ಸರ್. ಈಗ ಗಿರೀಶ್ ಗೌಡ್ರ ಕಡೆಯಿಂದ ಒಂದು ಸರ್ಪ್ರೈಸ್ ಇದೆ. ಈಗ ಅದನ್ನ ಗಿರೀಶ್ ಗೌಡ್ರು ಸರ್ ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಸರ್, ಸರ್ಪ್ರೈಸ್ ಅನೌನ್ಸ್ ಮಾಡ್ತೀನಿ, ದಯವಿಟ್ಟು ಕೊಡ್ಬೇಕು ಗಿರೀಶ್ ಗೌಡ್ರು sir.
Given the best of the best for the industry, and uh, there's a best actor male award, and there's a very ಅಂದ್ರೆ ಅತಿ ಹೆಚ್ಚು ಆ, ಗಳಿಕೆ ಹಾಗೂ ಹೆಸರನ್ನ ಗಳಿಸಿದಂತ ಸಿನಿಮಾ ಇದು. ಸೊ ನಮ್ಮೆಲ್ಲರ ಮೆಚ್ಚಿನ ಹೀರೋ ಕೂಡ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಚಿತ್ರಸಂತೆಯಿಂದ ಒಂದು ವಿಶೇಷತೆ ಇದೆ. ಇವ್ರದ್ದು ಕವರ್ ಪೇಜ್ ನಾವು ನಾಲ್ಕು ಸತಿ ಮಾಡಿದ್ವಿ. ಆ ನಾಲ್ಕು ಸತಿ ಕವರ್ ಪೇಜ್ ಮಾಡಿದಾಗ್ಲೂ ಎಲ್ಲಾ ಕಡೆಯಿಂದ ಅಭಿಮಾನಿಗಳು ಫೋನ್ ಮಾಡ್ಬಿಟ್ಟು, ಸರ್ ನಮ್ಗೆ ಮ್ಯಾಗಝಿನ್ ಸಿಗ್ತಾ ಇಲ್ಲ, ಮ್ಯಾಗಝಿನ್ ಸಿಗ್ತಾ ಇಲ್ಲ ಅಂತ ಗಲಾಟೆ ಮಾಡೋರು. ಲಕಿಲಿ ನಾವು ಯಾವಾಗ ಯಾವಾಗ ಕವರ್ ಪೇಜ್ ಮಾಡಿದ್ವೋ ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದೆ. ಸೊ ಅವ್ರು ಆದಷ್ಟು ಬೇಗ ಈ ಸಿನಿಮಾ ಈ ವರ್ಷ ತುಂಬಾ ಅತಿ ದೊಡ್ಡ ಹಿಟ್ ಕೊಡ್ಲಿ ಅಂತ ನಾನು ಇಲ್ಲಿಂದ ವಿಶ್ ಮಾಡ್ತೀನಿ. ಯಾಕಂದ್ರೆ ಚೌಡಯ್ಯ ಮೆಮೋರಿಯಲ್ ಹಾಲ್ ಅಲ್ಲಿ ಏನೇ ವಿಶ್ ಮಾಡಿದ್ರು ಅದು ನೆರವೇರುತ್ತೆ ಅನ್ನೋದು ನಂಗೊಂದು ನಂಬಿಕೆ. ಯಾಕಂದ್ರೆ ಸತತವಾಗಿ ಸತತವಾಗಿ ಇವತ್ತು ಹನ್ನೆರಡನೇ ವರ್ಷ ಅವಾರ್ಡ್ ಫಂಕ್ಷನ್ ಮಾಡ್ತಾ ಇದ್ದೀನಿ. I wish there is a very big blockbuster movie that's going to come this year, and the award which I am giving is, of course the person is not here, ಅವ್ರು ಇಲ್ಲ ಇವತ್ತಿಲ್ಲಿ. ಅದನ್ನ ತಗೊಳಕ್ಕೆ ನನ್ನ ಪ್ರೀತಿಯ ಸ್ನೇಹಿತರಾದಂತ ತರುಣ್ ಇದ್ದಾರೆ ನನ್ನ ಜೊತೆಗೆ. So it is the best actor male movie Kaatera, Darshan Thoogudeep.
ಖಂಡಿತವಾಗ್ಲೂ ದರ್ಶನ್ ಸರ್ಗೆ ಸೇರ್ಲೇಬೇಕು. ಅದ್ಭುತವಾದ ಪರ್ಫಾರ್ಮೆನ್ಸ್ ನೀಡಿದ್ದಾರೆ ಕಾಟೇರ ಚಿತ್ರದಲ್ಲಿ. ಸೊ ತರುಣ್ ಸರ್ ಅವರ ಪರವಾಗಿ ಒಂದು ಅವಾರ್ಡ್ ನ ತಗೊಳ್ತಾ ಇದ್ದಾರೆ. ದರ್ಶನ್ ಸರ್, ಮತ್ತೊಮ್ಮೆ ನಿಮಗೆ ತುಂಬಾ ಧನ್ಯವಾದಗಳು.
Tarunji, a few words about Darshan.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಚಿತ್ರಸಂತೆಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ಬೆಸ್ಟ್ ಡೈರೆಕ್ಟರ್ ಕೊಟ್ಟಿರೋದಕ್ಕಾಗಲಿ ಆ್ಯಂಡ್ ಬೆಸ್ಟ್ ಆ್ಯಕ್ಟರ್ಗೆ ನಂದು ಗೊತ್ತಿಲ್ಲ, but for sure he deserves it.
ನನಗೂ ಈ ಸಿನಿಮಾ ಆಗೋದಕ್ಕೆ ಕಾರಣನೇ ಅವರು. ಸೊ ನಾನು thanks ಹೇಳ್ತೀನಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ್ ಸರ್ಗೆ, ರಾಕ್ಲೈನ್ ವೆಂಕಟೇಶ್ ಸರ್ಗೆ ಹಾಗೂ ನನ್ನ ಇಡೀ ತಂಡಕ್ಕೆ. Because ನಾನೀಗ ಅವಾರ್ಡ್ ತಗೋತಿದ್ದೀನಿ ಅಂದರೆ ಅದ್ರ ಹಿಂದೆ ಒಂದು ದೊಡ್ಡ ತಂಡದ ಶ್ರಮ ಇದೆ. ಸೊ ಅಷ್ಟು ಜನ ಟೆಕ್ನಿಷಿಯನ್ ಸೇರಿ ಮಾಡಿದಂಥ ಒಂದು ಸಿನಿಮಾ ಕಾಟೇರ. ಆ್ಯಂಡ್ ಇವತ್ತು ನನಗೆ ತುಂಬ ಸ್ಪೆಷಲ್ ಯಾಕೆ ಅಂತಂದ್ರೆ, ಒಂದು ಎಸ್ ನಾರಾಯಣ್ ಸರ್ ಮುಂದೆ ಕೂತಿದ್ದಾರೆ. ಕಾಟೇರ ಸಿನಿಮಾ ನಾವು ಮಾಡ್ಬೇಕಾದ್ರೆ ಆ ಥರ ಒಂದು ಸ್ಟೋರಿ ಯೋಚನೆ ಮಾಡಿ ಶುರು ಮಾಡಿದಾಗ ನನ್ಗೆ ಇದ್ದಿದ್ದು ಫಸ್ಟ್ ಥಾಟೇನೆ ವೀರಪ್ಪ ನಾಯಕ ಥರ ಒಂದು ಸಿನಿಮಾ ಆಗಬೇಕು, ತುಂಬಾ ದಿನ ಆಗಿದೆ ಆ ಥರ ಒಂದು ಸಿನಿಮಾ ಬಂದು ಕನ್ನಡದಲ್ಲಿ. ಸೊ ನನ್ನ ಫಸ್ಟ್ ಇನ್ಸ್ಪಿರೇಷನ್ ಅಲ್ಲಿಂದ ಶುರು ಆಯಿತು. ಗುರುಗಳೇ thank you ಆ ಥರ ಒಂದು ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಕ್ಕೆ. ಆ್ಯಂಡ್ ತುಂಬಾ ಜನ ಗೊತ್ತಿಲ್ಲ, ಬಟ್ ಕಾಟೇರಾಗೆ ಫಸ್ಟ್ ವರ್ಕಿಂಗ್ ಟೈಟಲ್ ಅಂತ ನಾವು ಇಟ್ಕೊಂಡಿದ್ದೆ ಚೌಡಯ್ಯ ಅಂತೇಳಿ, ಅದೇ ನಮ್ಮ ವರ್ಕಿಂಗ್ ಟೈಟಲ್ ಆಗಿತ್ತು. ಸೊ ಇವತ್ತು ಇಲ್ಲೇ ನಾವು ಈ ಅವಾರ್ಡ್ ತಗೋತಾ ಇರೋದು ಇನ್ನೂ ಸ್ಪೆಷಲ್ ಆಗಿದೆ. And as a director, as a friend, as a brother, ಈ ಸಿನಿಮಾಗೆ ದರ್ಶನ್ ಸರ್ ಎಷ್ಟು ಶ್ರಮ ಪಟ್ಟಿದ್ದಾರೆ ನಾನು ನೋಡಿದ್ದೀನಿ. ಅದು ಜನಕ್ಕೆ ಕೂಡ ಅಷ್ಟೇ ಇಷ್ಟ ಆಗಿತ್ತು. ಸೊ ಅವ್ರ ಪರವಾಗಿ ಕೂಡ ಎಲ್ಲರಿಗೂ ನಾನು ತುಂಬ ಹೃದಯ thanks ಹೇಳ್ತೀನಿ. Thank you so much.
Sir, ನೀವು ನಡೆಸ್ತಾ ಇರುವಂತಹ Q P L Queen Premier League, ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ sir please.
So ಎಲ್ಲರಿಗೂ ನಮಸ್ಕಾರ. ಆ, ನೀವೆಲ್ಲರಿಗೂ ಎಂಟರ್ಟೈನ್ ಮಾಡ್ತಾ ಇದ್ದೀರಿ, ನೀವು ಸ್ವಲ್ಪ ಎಂಟರ್ಟೈನ್ಮೆಂಟ್ ತಗೊಳ್ಳಿ ಅಂತ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದೀವಿ. ಬರೀ ವುಮೆನ್ಸ್ಗೆ, ಹುಡುಗಿರು ಆಡುವಂಥದ್ದು, ಓನ್ಲಿ ಸೆಲೆಬ್ರಿಟೀಸು. ಇದೇ ಬರೋ ತಿಂಗಳು ಟ್ವೆಂಟಿ ಮತ್ತು ಟ್ವೆಂಟಿ ಫಸ್ಟ್ ಕೋರಮಂಗಲ ಇಂಡೋರ್ ಸ್ಟೇಡಿಯಮಲ್ಲಿ. ಸೊ ಹೆಂಗೆ ಸೆಟ್ಟೆಲ್ಲ ಹೆಂಗಿರುತ್ತೆ ಅಂದರೆ ಆಲ್ಮೋಸ್ಟ್ ಪ್ರೋ ಕಬಡ್ಡಿ ನೀವು ನೋಡಿದರೆ ಅದೇ ಥರ ಇರುತ್ತೆ. ಭಾಳ ಲಕ್ಸುರಿಯಾಗಿ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಈ ಈ ವೇದಿಕೆಯಲ್ಲಿ ನೀವು ಎಲ್ಲರೂ ಇಂಡಸ್ಟ್ರಿ ಅವ್ರು ಇರೋದ್ರಿಂದ ನಾವು ಒಂದು ಓಪನ್ ಇನ್ವಿಟೇಷನ್ ಥರ ಕೊಡೋಣ ಅಂದ್ಬಿಟ್ಟು ಇವೆಂಟ್ ಯೂಸ್ ಮಾಡಿಕೊಂಡೆ ನಂದು ಪ್ರಮೋಷನಲ್ಲು. Thank you very much. ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ ನಮಗೆ. ನಿಮ್ಮ ಇವೆಂಟು, it's not ನಾನು ನಾನು ಇಂಡಸ್ಟ್ರಿ ಅವರೆಲ್ಲ ಅಂದ್ರೂ ನಾನು ನಿಮ್ಮ ಜೊತೆ ಇದ್ದು ಇದೆಲ್ಲ ಮಾಡ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ನಮ್ಮ ಇವೆಂಟ್ ಸಕ್ಸಸ್ ಆಗಲಿ, ನೀವೆಲ್ಲ ಬರಬೇಕು ಅಂತ ಆಶಿಸ್ತೀನಿ. Thank you very much.
Thank you sir. ಮತ್ತೊಮ್ಮೆ ಆ, ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ ಸರ್. ನಿಮ್ಮನ್ನ ಮಾತಾಡಿಸ್ಬೇಕು, ನಿಮ್ಮನ್ನ ಮಾತಾಡಿಸ್ಬೇಕು, ಎಲ್ಲರೂ ಮಾತಾಡಿಸ್ಬೇಕು ಅಂತ ಇದೆ. ಆದ್ರೆ ನೀವು ಇನ್ನೊಂದು ಸ್ವಲ್ಪ ಹೊತ್ತು ಕೂತು ಕಾರ್ಯಕ್ರಮ ನೋಡಿ ಮತ್ತೆ ವೇದಿಕೆ ಮೇಲೆ ಕರಿತೀನಿ ನಿಮ್ಮನ್ನ. Thank you sir, thank you so much sir.
ಈ ಒಂದು ಅವಕಾಶ ಕೊಟ್ಟಂತ ಗಿರೀಶ್ ಗೌಡರಿಗೂ ಮತ್ತು ವಿನಾಯಕ್ ಕಲ್ಗಾರ್ಗೂ ಹಾಗೂ ಮೊದಲನೇ ಸಾರಿ ಕಾರ್ಯಕ್ರಮ ನಮ್ದು ಶಾಪ್ ಅನ್ನಮಯ ಆರ್ಗಾನಿಕ್ಗೆ ಇನಾಗ್ರೇಷನ್ ಬಂತ ರೂಬಿಕ್ ಮುಗಿಸ್ತಾ ಇದ್ದೀನಿ.